ಆ ತಾಯಿ ತಂದೆ ಇರುತ್ತನ ಹೆಣ್ಮಕ್ಳದು ನಮ್ಮ ಮನಿ.
ಹೌದು.
ಆ ತಾಯಿ ತಂದೆ ತೀರಿ ಹೋದ ಮ್ಯಾಗ ದಯವಿಟ್ಟು ಯಾರು ತವ್ರ ಮನೆಯನ್ನ ಮರೆತು ಬಿಡ್ರಿ.
ಯಾರ ಮನಿ?
ತಾಯಿ ಸತ್ತು ಮರುದಿನ ಆ ತವ್ರ ಮನೆಯನ್ನ ನೀವು ಮರಿಬೇಕಾಗ್ಯದ, ನಾವು ಮರಿಬೇಕಾಗ್ಯದ.
ಹೌದು ಹೌದ್ರಿಪ್ಪ.
ಯಾಕ ಕೇಳು, ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ.
ಯಾಕ್ರಿವ? ತಾಯಿಲ್ಲದ ತವರ.
ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ.
ಹೌದು.
ಆ ತಾಯಿ ತೀರಿದ ಮ್ಯಾಗ ಅಲ್ಲಿ ಹೆಣ್ಣು ಮಕ್ಕಳಿಗೆ ಏನಿಲ್ಲೋ ಅಧಿಕಾರ, ಏನಿಲ್ಲೋ ಅಧಿಕಾರ. ಅದಕ್ಕೆ ಬಸನ್ನ
ಹೌದು.
ಇನ್ನೊಂದು ಮಾತು ಏನ್ ಹೇಳುದಪ್ಪ ಅಂತ ಕೇಳಿದ್ರ, ಈ ಆಲಗುಂಡಿ ಗ್ರಾಮ ಹೆಂಗಪ್ಪ ಅಂತಂದ್ರ, ಈಗಾಗ್ಲೇ ನಮ್ಮ ಬೋರಮ್ಮವರು ಇದು ಬರೋದು ಎರಡನೇ ವರ್ಷ.
ಏನಿವ? ಹೆಂಗ್ರಿವ? ಹೌದು.
ನಾವು ಇದು ಬರೋದು ಒಂದು ಮೂರ್ ನಾಲ್ಕು ಸಲ ಬಂದೀವಿ.
ಬಂದೀವ್ರಿಪ್ಪ, ಬಂದೀವಿ.
ಈಗ ನಾಲ್ಕೈದು ವರ್ಷದ ಹಿಂದೆ ಒಂದೆರಡು ಸಲ ಬಂದಿದ್ವಿ.
ಹೌದು.
ಈಗ ಎರಡು ವರ್ಷ ಆತ ನಮ್ಮ ಅಣ್ಣಗಳು ಫೋನ್ ಹಚ್ಚಾಕತ್ತಿದ್ರು.
ಹೌದು.
ಇದೇ ವರ್ಷ ಖಾಲಿ ಇದ್ದು ಆ ಇವತ್ತು ಯಾಕಪ್ಪ ಅಂತ ಕೇಳಿದ್ರೆ, ಇಲ್ಲಿ ಬಂದು ಹಾಡ್ಬೇಕಾದ್ರೆ ನಂದು ಒಂದು ಪೂರ್ವ ಜನ್ಮದ ಪುಣ್ಯ ಅದ.
ಹೌದು. ಏ ಐತ್ರಿವ.
ಇವತ್ತ ಆಲ್ಗುಂಡಿ ಗ್ರಾಮ ಅಂದ್ರ ಎರಡೂ ಮಕ್ಕಳಿಗೆ ತವ್ರ ಮನೆ ಇದ್ದಂಗ ಬಸನ್ನ.
ಯಾರ್ಯಾರಿಗ್ರಿವ?
ಇವತ್ತು ಕರ್ಜಿಗೆ ಬೋರಮಗ ಮತ್ತು ಮುತ್ತೂರ ಅಕ್ಷತಾಗ ತವ್ರ ಮನೆ ಇದ್ದಂಗ.
ನೋಡ ಅಕ್ಕವ್ರ ಎಷ್ಟು ಚಂದ ಹೇಳತ್ತಾರ ಮುದಿಕ್ಯ.
ಯಾಕೋ?
ಅಕ್ಷತಕ್ಕಾಗ ಮತ್ತು ಬೋರಮ್ಮಕ್ಕಾಗ ತವ್ರ ಮನಿ ಇದ್ದಂಗ ಅತ್ತಿದು.
ಹೌದು, ಮತ್ತ ಎರಡು ಹೆಣ್ಣು ಮಕ್ಕಳಿಗೆ ಇದು ತವ್ರ ಮನೆ ಇದ್ದಂಗ.
ಮತ್ತ ಅವ್ರಿಗೆ ತವ್ರ ಮನಿ ಆದ್ರೆ ನನಗ ನಿನಗ ಇದು ಗಂಡನ ಮನಿ ಇದ್ದಂಗ. ಏನ?
ಹೌದ್ಲಾ?
ಹೌದಾ?
ಇದು ನಿನಗ ಗಂಡ ಮನಿನ ಬಸವಣ್ಣ?
ಹೌದು ಹೌದು. ಏನ್ರಿವಾ?
ಇವತ್ತ ನಿನಗ ಗಂಡನ ಮನಿ ಇರ್ಬೇಕಾದ್ರ ಅದಕ್ಕಿಂತ ಮೊದಲು ನಿನಗ ತವ್ರ ಮನಿ ಇರ್ಬೇಕಾಕ್ಕದ.
ಹಾ ಹಾ. ಏ ಐತಲ್ರಿವಾ.
ಹೆಂಗ ಎಲ್ಲಾ ಗ್ರಾಮ ನನಗ ತವ್ರ ಮನಿ ಅದಲ್ಲ, ನಾಳೆ ನನ್ನ ತಾಯಿ ತಂದೆ ಚಲೋ ಅಂತ ಒಂದು ಗಂಡ ನೋಡಿ ಮದುವೆ ಮಾಡಿ ಕೊಟ್ರಂದ್ರ ಅದು ನನಗ ಗಂಡನ ಮನಿ.
ಹೌದು. ಹೌದ್ರಿಪ್ಪ.
ಮತ್ತ ನಿನಗ
ಅಕ್ಕವ್ರ, ನೀವು ಆ ದೇವ್ರ ನಿಮಗೆ ಎರಡು ಮನಿ ಕೊಟ್ಟನತ್ ನೀವೇನು ಜಿಗದಾಡ್ಲಕ್ ಹೋಗ್ಬ್ಯಾಡ್ರಿ.
ಮತ್ತ
ನಮಗೂ ತವ್ರ ಮನಿ ಗಂಡನ ಮನಿ ಎಡ್ಡು ಅದಾವ್ರಿ.
ಎರಡು ಅದಾವ.
ಆ ಭಗವಂತ ಕೊಟ್ಟನ್ರಿ ನಮಗೂ.
ಭಗವಂತ ಕೊಟ್ಟಾನ.
ಏ ಕೊಟ್ಟಾನಿಲ್ವಾ ಆ ಮ್ಯಾಗಿನ ಭಗವಂತ್ರಿ.
ಯಾ ಭಗವಂತ ಕೊಟ್ಟಾನ? ತವ್ರ ಮನಿ ಅಂದಿಲ್ಲ, ಯಾವುದು ಹೇಳು.
ಕೇಳ್ರಿ, ನಾ ಹುಟ್ಟಿದ ಮನಿ ತವ್ರ ಮನಿ ರೀ.
ಮತ್ತಿನ ಗಂಡನ ಮನಿ ಸುಡಗಾಡ.
ಊರ್ ಹೊರಗಿರ್ತದ್ರಿ, ಸುಡುಗಾಡಲ್ರಿ.
ಹಾ,
ಬೀರ್ಬಾರ ಅಂಗಡಿ ನಮ್ಮ ಗಂಡನ ಮನಿ ರೀ ಅದು. ಏನ?
ಬೀರ್ಬಾರ್ ಅಂದ್ರ ನಿನ್ನ ಗಂಡ ಮನಿನ?
ಹೌದಿವ ಹೌದು.
ಬಸವಣ್ಣ, ನಿಂದು ಮಾತು ಕರೆಯದ.
ಏನ್ರಿವಾ? ಏನ್ರಿಪ್ಪ?
ಇವತ್ತ ಹೆಣ್ಮಕ್ಳಿಗೆ ಗಂಡನ ಮನಿ ಐತೆ ತಿಳ್ಕೊಂಡು ಆ ಮುತ್ತೈತನಕ ಕರೀತಾರೆ ಹೆಣ್ಮಕ್ಳ.
ಹೌದು. ಏ ಕರಿತಾರಿಲ್ಲಿವ.
ಮುತ್ತೈತನಕ ಇವತ್ತೊಂದು ಬೋರ್ ಶಾಂತಿ ಇರ್ಲಿ, ಮನಿ ಶಾಂತಿ ಇರ್ಲಿ, ಇವತ್ತು ಒಂದು ಕಬ್ಬಿಗೆ ಮಾಡೋದಿರ್ಲಿ, ಇವತ್ತು ಹೆಣ್ಮಕ್ಳಿಗೆ ಮುತ್ತೈತನ ಕರೆಸಿ ಐದು ಜೋಡ್ನ ಮಾಡಿ ಎಲಿ ಅಡಿಕ್ಕಿ ಕೊಬ್ಬರಿ ಚೂರ ಉತ್ತತ್ತಿ ಐದು ಜೋಡ್ನ ಮಾಡಿ ಹೆಣ್ಮಕ್ಳಿಗೆ ಉಡಿ ತುಂಬುತ್ತಾರ.
ಹೌದು. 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 ಹಾ ಹಾ. ಹೌದು. ಏ ತುಂಬ್ತಾರಲ್ರಿವ.
ಮತ್ತ ನಿಂದು ಗಂಡನ ಮನಿ ಐತಿ ಅಂದ್ರೆ ನಿನಗೂ ತುಂಬಬೇಕಲ್ಲ, ಯಾಕ?
ಅಕ್ಕವ್ರ, ನೀವು ಎಟ್ಟರೆ ಹುಚ್ಚದ್ರಿ ಅತ್ನ. ನಿಮಗ ಹೆಣ್ಮಕ್ಳಿಗೆ ಮುತ್ತೈತನ ಬಂದ್ರ ಅರ್ಧ ತಾಸು ಬೇಡ, ಒಂದು ತಾಸಿನಾಗ ಹೋಗಿ ಹೊಳ್ಳಿ ಬರ್ತೀರಿ ನೀವು ಮುಗಿಸೊಂದು.
ಮತ್ತ ನಿಮಗ ಮುತ್ ನಿಮಗೂ ಮುತ್ತೈತನ ಬರ್ತಾವ
ಮುತ್ತೈತನ ನಿಮಗ ಹದಿನೈದು ದಿನಕ್ಕ, ತಿಂಗಳಿಗೆ, ಎರಡು ತಿಂಗಳಿಗೆ ಒಮ್ಮೆ ಬರ್ತಾವ್ರಿ ಮುತ್ತೈತನ.
ನಿಮಗ?
ನಮಗೆ ದಿನ ಅದಾವ್ರಿ ಮುತ್ತೈತನ.
ಹ್ಞೂ ಏ ಪಾಳ್ಯಾಚಾರಲ್ರಿವ
ನಿಮಗ ಪಾಳೆ ಹಚ್ಚಾರ, ನಿಮಗ ಮುತ್ತೈತನಕ್ಕ ಹೇಳ್ತಾರಂದ್ರ ಉಡಿನೂ ತುಂಬತಿರ್ಬೇಕಲ್ಲ, ಹೆಂಗ?
ಅಕ್ಕವ್ರ. ನಿಮ್ಗ ಹಗಲಿ ಮುತ್ತತನ ಹೇಳ್ತಾರಿ, ನಮ್ಗೆ ಹೊತ್ತು ಮುನಿಗೆ ಹೇಳ್ತಾರ್ರಿ.
ನಿಮಗ ಹೊತ್ತು ಮುನಿಗೆ ಹೇಳ್ತಾರ, ಏನೇನ ತುಂಬತಾರ?
ಹೌದಲ್ರಿವ? ಮುತ್ತತನಕ್ಕೆ ನಾವು ಹಾದಿವ್ ಅಂದ್ರೆ ನಿಮಗತ್ತೆ ಒಂದು ತಾಸಿನಾಗ ಹೊಳಿ ಬರಲ್ರಿ.
ಮತ್ತ
ಹೋಗಿ ಹೊತ್ತು ಮನಿಗೆ ಏಳು ಗಂಟೆಗೆ ಹಾದಿವ್ ಅಂದ್ರ ಅಲ್ಲಿ ನಮಗೂ ಐದು ಜೋಡ್ನ ತುಂಬತಾರ್ರಿ.
ಏನೇನು?
ಒಂದು ಚರಿಗೆ, ಒಂದು ಗ್ಲಾಸ, ಒಂದು ಓಟಿ, ಒಂದು ಉಪ್ಪಿನಕಾಯಿ, ಒಂದು ಮ್ಯಾಗ ಚಿಕನ್ ಪೀಸ್ ಹಸನ್ಯ ಇಟ್ಟು ಉಡಿ ತುಂಬ್ಕೊಂಡಿ ಅಂದ್ರೆ ಯಾವ ಒತ್ತೆ ಮಣ್ಕೊಂಡಿ ಅಂದ್ರೆ ಮುಂಜಾನೆ ಎದ್ದ ಬರ್ತೇವ್ರಿ.
ಇದು ನಿಮ್ಮದು ಉಡಿ ತುಂಬು ಜೋಡ್ನ.
ಹೌದು.
ಬಸಣ್ಣ, ನಿನಗೊಂದು ಮಾತು ಹೇಳ್ತೀನಿ.
ಏನಿವ? ಏನ್ರಿಪ್ಪ?
ನಾವು ಬರೋ ದಾರಿ ಒಳಗ ಅಲ್ಲಿ ಭಾಳ ಜನ ನಿಂತಿದ್ರು, ಒಂದು ಏಳೆಂಟು ಹತ್ತು ಬೈಕ್ ನಿಂತಿದ್ದು.
ಹೌದು.
ಆ ಎಷ್ಟು ಜನ ಕೂಡಿರ ಅಂದ್ರೆ ನಾ ಏನ್ ತಿಳ್ಕೊಂಡಿದೀಪ್ಪ ಅಂತ ಕೇಳಿದ್ರ, ಭಾಳ ಮಾಡಿ ಇಲ್ಲಿ ಒಂದು ಕಾರ್ಯನೇ ನಡೆದಿರ್ಬೇಕು ಒಂದು.
ಏನ್ರಿಪ್ಪ? ಹೌದು.
ಆ ಹಂಗ ಸನೇಕ್ ಬಂದಂಗ ಬಂದಂಗ ಎಲ್ಲ ಮೈ ಮ್ಯಾಲ ಹೊಲಸು ಅರಿಬಿದ್ದು.
ಹೌದು ಹೌದು
ಹಂಗಂದ್ರ ಭಾಳ ಇದ್ರ ಯಾವ್ದಾರ ಒಂದು ಹೋಗಿರ್ಬೇಕ, ಅದಕ್ಕೆ ನಿಂತಿರ್ಬೇಕಂತ ನಾವು ಹಂಗ ಬಂದಿವ್ ಕರೆ. ಅಲ್ಲಿ ಏನಿತ್ತಂದ್ರ ಬೀರ್ಬಾರ್ ಅಂಗಡಿ ಇತ್ತಲ್ಲಿ
ಹೌದು ಹೌದು, ಹಾವೇದಾಗ್ರಿ ಇವ, ಹಾವೇದಾಗ ಅಲ್ಲಿ.
ಹೈವೇ ರೋಡ್ನ್ಯಾಗ.
ಹೌದು ಹೌದು.
ಹಂಗ ನಿನಗೊಂದು ಮಾತು ಹೇಳುದದ, ಜಗತ್ತಿನೊಳಗ ದಾರು ಕುಡ್ದು ಉದ್ಧಾರ ಆದವ್ರು ಯಾರೂ ಇಲ್ಲ.
ಏನ್ರಿಪ್ಪ? ಹಾ ಹಾ ಹಾ
ಜಗತ್ತಿನೊಳಗ ದಾರು ಕುಡ್ದು ಉದ್ಧಾರ ಯಾವ ಆದವ್ರು ಯಾರೂ ಇಲ್ಲ.
ಹೌದು.
ದಯವಿಟ್ಟು ಈ ಗ್ರಾಮದೊಳಗ ದಾರು ಕುಡಿಯವ್ರು ಇದ್ರಂದ್ರ ಈ ಹುಚ್ಚೇಶ್ವರ ಜಾತ್ರೆ ಮಾಡಿರಿ.
ಹಾ ಹಾ ಹೌದು.
ಬರೀ ಜಾತ್ರೆ ಮಾಡೋದು ಅಟ್ಟೆ ಅಲ್ಲ, ಇವತ್ತ ಅವನ ಪೌಳ್ಯಾಗ ಕೂತು ಇವತ್ತಿಗೆ ದಾರು ಕುಡಿಯುವಂತ ಚಟನ ಬಿಟ್ಟು ಬಿಡ್ರಿ.
ಹಾ ಹಾ ಹೌದು.
ನಿಮ್ಮ ಸಂಸಾರ, ನಿಮ್ಮ ಹೆಂಡ್ರ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊರತ್ತೇಳಿ ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ. ದಯವಿಟ್ಟು ದಾರು ಕುಡಿದನ ಯಾರು ಕಲಿಬೇಡ್ರಿ, ಕಲ್ತವ್ರಿದ್ರು ಬಿಟ್ಟು ಬಿಡ್ರಿ. ನಿಮ್ಮ ಹೆಂಡ್ರ ಮಕ್ಕಳನ್ನ ಚಂದಂಗೆ ನೋಡ್ಕೋರಿ.
ಅಕ್ಕವ್ರ ಎತ್
ಹಿಂದೆ ಕೂತವ್ರು ಯಾರೇ ಕಲ್ಲದು ಒಗದ್ರಿಪ್ಪ. ಮತ್ತ ಮತ್ತ
ಅವ್ರ ಕಲ್ಲೊಟ್ಟು ಒಟ್ಟ ಒಗ್ಯಾಲ್ರಿ. ಎತ್ತೂರ್ನಾರ ಕುಡಿದು ಬಿಡಿಸಿ ಕೊಂದಿರತ್ನ. ಇವ್ರ ಮಾತು ಕೇಳಿ ಯಾರು ಬಿಡ್ಲಾಕ್ ಹೋಗ್ಬೇಡ್ರಿಪ್ಪ. ಹರಿಯಾಕ ಕುಡ್ರಿ, ಮದ್ದಿಂದ ಕುಡ್ರಿ, ಸಂಜೆ ಕುಡ್ರಿ, ಮಣ್ಕೊಳತ್ನ ಕುಡ್ದು ಮಣ್ಕೋರಿ ನೀವು.
ಅಂದ್ರ ಕುಡಿಬೇಕಂದಂಗಾತು, ಕುಡಿಬೇಕು.
ಜೀವನದಾಗ ಕುಡಿಬೇಕ್ರಿ ಅಕ್ಕವ್ರ. ನಿಮಗೊಂದು ಮಾತು ಹೇಳ್ತೀನಿ ನಾನು.
ಏನತ್ತ?
ನಿಮ್ಮ ಮಾತು ಕೇಳಿ ಯಾರು ಬಿಡ್ತಾರೆ ಬಿಡ್ಲಿ, ಈ ಮುದುಕ್ಯಾನು ನಾನು ಒಟ್ಟ ಕುಡಿದು ಬಿಡಲ್ರಿ,
ನೀವು ಬಿಡಂಗಿಲ್ಲ.
ಒಟ್ಟ ಬಿಡಲ್ರಿ. ಕುಡಿದ್ರಿಂದ ಮೂರು ಲಾಭ ಅದಾವ್ರಿ, ಮೂರು ಲಾಭ ಅದಾವ್ರಿ.
ಕುಡಿದ್ರಿಂದ ಲಾಭ ಅದಾವ ಯಾವ್ಯಾವ ಹೇಳು?
ಕೇಳ್ರಲ್ಲ, ನಾವು ರೋಡ್ ಕೊಟ್ಟು ನಾಯಿ ಹೊಂಟು ಅಂದ್ರ, ಕುಡಿದು ಹೊಂಟು ಅಂದ್ರೆ ಒಂದು ನಾಯಿ ಕಡಿಯಂಗಿಲ್ರಿ ನಮಗ,
ಕುಡುದು ಹೊಂಟ್ರಿ ಅಂದ್ರ ನಾಯಿ ಕಡಿಯಂಗಿಲ್ಲ.
ಒಟ್ಟ ಕಡಿಯಲ್ರಿ.
ಯಾಕೋ?
ನಾವ ನಾಯಿಕಿತ ಆ ಕಡೆ ಈ ಕಡೆ ಮ್ಯಾಕ್ ಅದೇ ನಮಗೆ ಎಲ್ಲೇ ಕಡ್ದಿರ್ತತ್ತ ಓಡ್ತತ್ರಿ ಅದು.
ಮತ್ತಿನ್ನು ಎರಡನೇದು
ದಾರು ಕುಡಿಯೋನ್ ಮನಿ ತುಡುಗಾಗಂಗಿಲ್ರಿ ಅಕ್ಕವ್ರ.
ಹೆಂಗೋ?
ದಾರು ಕುಡಿಯೋರ್ ಮನಿಗೆ ತುಡುಗರು ಬರ್ಬೇಕಾದ್ರೆ ಅನ್ಸುತ್ತಾರ್ರಿ, ಒಟ್ಟ ಬರಲ್ಲ ಅಲ್ಲಿ.
ಯಾಕೋ? ಹೆಂಗೋ?
ಮನ್ಯಾನ ರೊಕ್ಕ ಎಲ್ಲ ಓದ್ ಕುಡಿದಿರ್ತಾನ, ಅಲ್ಲೇನು ಸುಡ್ಗಾಡ್ ಇಟ್ಟಿರ್ತಾನ ನಾವು.
ಅವಂಗ ತಿನ್ಲಾಕ ಉಣ್ಣಾಕ ಒಂದು ತಾಟಿರಲ್ರಿ.
ಮತ್ತಿನ್ನು ಮೂರನೇದು
ದಾರು ಕುಡಿ ಅವಂಗ ಎಂದೂ ರೋಗ ಬರಲ್ರಿ.
ಅವೇನು ಮ್ಯಾಲಿಂದ ಬಿದ್ದಾನ?
ಅವ ಮ್ಯಾಗಿಂದ ಬಿದ್ದಿಲ್ರಿ, ಒಳಗ ಫಿಲ್ಟರ್ ಆಗಿರ್ತದ.
ಮತ್ತ
ಒಟಾಟಿಗೆ ಹಲಿಗಿನ ಹಸ್ತಾನ ಕರೆ ಅವ್ನ್ ಒಂದ ರೋಗ ಬರಲ್ರಿ ಒಟ್ಟ.
ಅಂದ್ರೆ ಒಟ್ಟು ದಾರು ಕುಡಿಬೇಕಂದಂಗಾತು.
ಜೀವನದಾಗ ಕುಡಿಬೇಕ್ರಿ.
ಬಸಣ್ಣ
ಅದಕ್ಕ ಜ್ಞಾನಿಗಳೊಂದು ಮಾತು ಹೇಳಿದ್ರಿ, ಬಾಟ್ಲಿ ಕುಡ್ದ ಬ್ರಹ್ಮಣ ಮಗ, ಪಾಕೆಟ್ ಕುಡ್ದ ಪಾರ್ವತಿ ಮಗ, ಶಿಂದೆ ಕುಡ್ದ ಶಿವನ ಮಗ, ಒಟ್ರ ಕುಡಿಯವ್ರೆಲ್ಲ ದೇವ್ರ ಮಕ್ಳು ಅಂತ ಹೇಳ್ಬಿಟ್ರ ಅವ್ರು ಬಬಲಾ ದೇವ್ರು.
ಏನತ್ತ? ಕುಡಿಯವ್ರೆಲ್ಲ ಕುಡಿಯವ್ರೆಲ್ಲ ದೇವ್ರ ಮಕ್ಕಳ.
ದೇವ್ರ ಮಕ್ಕಳು, ದೇವ್ರ ಮಕ್ಕಳು.
ಮತ್ತೆ ನಮ್ಮ ಮಾಳು ಏನು ಕುಡಿಯಂಗಿಲ್ಲಪ್ಪ ಇವ.
ಇವು ಯಾರ ಮಗ ಅಂತ ನೀವು ಕೇಳ್ತೀರಿ?
ಯಾರ ಮಗ?
ಇವು ಹುಸುಳಿ ಮಗ ರೀ.
ಒಟ್ಟು ಕುಡಿಬೇಕಂದಂಗಾತು.
ಜೀವನದಾಗ ಕುಡಿಬೇಕ್ರಿ. ಯಾಕವ್ರ ನಿಮಗೊಂದು ಮಾತು ಕೇಳ್ತೀನಿ ನಾ.
ಏನತ್ತ?
ಈ ಮನುಷ್ಯ ಹುಟ್ಟಿದ ಅದಕ್ರಿ?
ಸಾಯಾಕ
ಸಾಯಿದ್ರಾಗ ಉಂಡು ತಿಂದು ಕುಡಿದು ಸತ್ತು ಹೋಗ್ಬಿಡುದಪ್ಪ.
ಒಟ್ಟು ಕುಡಿಬೇಕಂದಂಗಾತು.
ಹೌದು.
ಬಸಣ್ಣ, ಈ ಮನುಷ್ಯಾಗ ಹಾಲು ಕುಡಿದ್ರ ಶಕ್ತಿ ಬರ್ತದ ಕರೆ, ದಾರು ಕುಡಿದ್ರ ಎಂದೂ ಶಕ್ತಿ ಬರಾಕ ಸಾಧ್ಯ ಇಲ್ಲ ಅಣ್ಣ.
ಏನಿವ? ಹೌದು. ಅಕ್ಕವ್ರ
ಆಮೇಲೆ ಚಹಾ ಕೊಡಕಿರಣ,
ಅಣ್ಣ ಚಾ ಬಂದ್ ಮಾಡಪ್ಪ.
ಹಾಡ ಕೊಡಕಿರಣ, ಮಾತಾಡಕ್ ಬೇಡ್ರಿ. ಮನುಷ್ಯಾಗ ಚಾ ಕುಡಿದ್ರ ಹಾಲು ಕುಡಿದ್ರ ಶಕ್ತಿ ಬರ್ತದ, ಆದ್ರ ದಾರು ಕುಡಿದ್ರ ಶಕ್ತಿ ಬರಂಗಿಲ್ಲ.
ಹೌದು. ಅಕ್ಕವ್ರ ನೀವಟ್ಟು ಕುಡಿತೀರೇನು?
ಯಾಕ? ಏಯ್
ಒಂದು ಮಾತು ಹೇಳ್ತೀನಿ ನಿಮಗ.
ನೀನು ಬಡಸ್ಕೊಂಡ್ ಹಾದಿ.
ಇವ ದಿನ ಹಾಲು ಕುಡಿತಾನ ಮಾಳೂರಿ, ಹೌದಲ್ರಿ?
ಮತ್ತ ಹೌದು.
ಈ ಚೆತ್ತ ಅಳಿಗಾಡ್ಸನ್ರಿ ನೋನು.
ಮತ್ತ ನೀ ದಾರು ಕುಡಿತಿಪ್ಪ, ನೀ ಅಳಗಾಡ್ಸು ಯಾಕೋ?
ನೀವು ಎಟ್ಟರೆ ಹುಚ್ಚದಿರಿ ಅತ್ನ. ಬರೇ ನೈಟಿ ಮ್ಯಾಗ ನೈಟಿ ಸುದ್ದು ಒಂದು ಒಟ್ಟಿ ಬಡದ್ ಹಿಂದೆ ತಿರುಗಿ ನಿಂತು ನೋಡಿ ತನಿ ತನೆ ಅಳಿಗಾಡ್ತತಿ. ಅದು ಅಳಿಗಾಡ್ಸೋದ ಕೊಳೆ ಮೇಲ್ರಿ.
ಅಂದ್ರೆ ಇಂತಾದನ್ ಹಿಂದು
ತಾಕತ್ರ ಬಲ್ಲೆ ಭಾಳ ಅದ ರೀ.
ಅಟ್ಟದನ.
ಹೌದು.
ಬಸಣ್ಣ, ಇಲ್ಲಿ ಕೂಡಿರುವಂತ ಎಲ್ಲಾ ದೈವಕ್ಕೂ ಒಂದು ಮಾತು ಹೇಳುದದ.
ಏನಿವ? ಏನ್ರಿಪ್ಪ?
ಬರೇ ನಗಸು ಸಲುವಾಗಿ ಈ ಮಾತು ಹೇಳಿಲ್ಲ, ಇದರ ಹಿಂದ ಸಾರಾಂಶ ತಾತ್ಪರ್ಯ ಬಾಳದ.
ಹೌದು. ಅದರಿಪ್ಪ.
ದಾರು ಕುಡಿಯೋದ್ರಿಂದ ಎಷ್ಟೋ ನಿಮ್ಮ ಹೆಣ್ಣು ಮಕ್ಕಳು, ನಿಮ್ಮ ಹೆಂಡ್ರು ಮಕ್ಕಳು ಮನ್ಯಾಗ ಒಂದು ಹೊತ್ತು ಉಪವಾಸ ಇದ್ದು ಸುದೇ ನಿಮಗ ಅರು ಇರಂಗಿಲ್ಲ, ಕಬರ್ ಇರಂಗಿಲ್ಲ.
ಹೌದು. ಹೌದುವಾ.
ಅಟ್ಟ ಚಟ್ಟಕ್ಕೆ ನೀವು ಹತ್ತಿರ್ತೀರಿ.
ಹೌದು.
ಅದೇ ರೊಕ್ಕ ಗೋಳೆ ಮಾಡಿ ನಾಳೆ ನಿಮ್ಮ ಮಕ್ಕಳಿಗೆ ಇಟ್ರೆ ಅಂದ್ರ ಅವರೇ ಮಕ್ಕಳ ಜಗತ್ತಿನೊಳಗ ಹೆಸರು ಮಾಡ್ತಾರ, ನಿಮ್ಮ ಹೆಸರು ತರ್ತಾರ.
ಹೌದು.
ದಯವಿಟ್ಟು ಯಾರು ಕುಡಿದನ್ನ ಕಲಿಬೇಡ್ರತ್ತ ಒಂದು ಮಾತಿಟ್ಟುಕೊಂಡು ಅದಕ್ಕೆ ಇರ್ಲಿ, ಬಾಳ ಮಾತಾಡಿ ಬಾಳ ಹೇಳಿ ದೈವಕ್ಕೆ ಬ್ಯಾಸರಗುವಂತ ಮಾತಿಲ್ಲ.
ಇಟ್ಟುಕೊಂಡು ಬ್ಯಾಡಿವ.
ನನ್ನಪ್ಪ ಮಾಳಿಂಗರಾಯ ತನ್ನ ಗುರುವಿಗೆ ಏನಂತೇಳಿ ವರ ಕೇಳ್ತಾನ ಕೇಳು.
ಹೌದು. ಹೆಂಗ್ರಿವ ಹೇಳ್ರಿ.
ಗುರುವಿನ ಜಳಕ ಆಗಿ ತನ್ನ ಮುಂದೆ ಹರಿಯಲೆಂದು ನದಿಯ, ಅದಕ ಅಂದ್ರ ಹಾಲದೊಳೆಯ. ಗುರುವಿನ ಸೇವಾ ಮಾಡ್ಯಾನೋ ದೇವ ಎಂತ ಮಾಳಿಂಗರಾಯ, ಭಕ್ತರಿಗಾಗಿ ಬಂದ ಉದಯ.
ಶರೀರ ಇದು ಮಾನವ ಮಾನವ ಜನ್ಮ ಎತ್ತಿಕೊಂಡ
ಏ ಜಮಖಂಡಿ ತಾಲೂಕ ಮುತ್ತೂರ ಊರ ಬೆಳಸಾದ ಕಲೆಯ, ಕಾಶಲಿಂಗಂದ ಐತಿ ಮುತ್ತಿನ ಗುಡಿಯ. ಮಾಳನ್ನ ಕೂಸ ಬರ್ದಾರ ಪ್ರಾಸ ತಿಂದಂಗಾಲಿನ ಕೆನೆಯ, ಗುರುವಾಗಿ ಬಂದ್ರು ಮಾಳಿಂಗರಾಯ. ಏ ಜಮಖಂಡಿ ತಾಲೂಕ ತದಲ್ವಾಗಿ ಊರ ಬೆಳಸಾದ ಕಲೆಯ, ಮಧ್ಯಶದಂದ ಐತಿ ಮುತ್ತಿನ ಗುಡಿಯ. ಮಾಳನ್ನ ಕೂಸ ಬರ್ದಾರ ಪ್ರಾಸ ತಿಂದಂಗಾಲಿನ ಕೆನೆಯ, ಗುರುವಾಗಿ ಬಂದ್ರು ಮಾಳಿಂಗರಾಯ. ಮುಧೋಳ ತಾಲೂಕಾಲಗುಂಡಿ ಊರ ಬೆಳಸಾದ ಕಲೆಯ, ಹುಚ್ಚೇಶ್ವರದ ಕಟ್ಟ್ಯಾರ ಮುತ್ತಿನ ಗುಡಿಯ. ಮಾಳನ್ನ ಕೂಸ. ಏ ಬಸಣ್ಣ, ಇನ್ನೊಂದು ಮಾತು ಹೇಳುದದ. ಆ ಯಾಕಪ್ಪ ಅಂತ ಕೇಳಿದ್ರ ಬಸವಣ್ಣ, ಒಂದು ಮಾತು ಹಿಂಗ ನೆನಪಿಗೆ ಹಾಕದಲ್ಲ.
ಹೌದು, ಏನ್ ನೆನಪಿಗೆ ಬರ್ತದ್ರಿವ?
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರಳು ಕಿತ್ತು ಬಂದಂತೆ,
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರುಳು ಕಿತ್ತು ಬಂದಂತೆ.
ಅಣ್ಣ ಸತ್ತರೆ ಬಲಭುಜ ಹೋದಂತೆ, ತಮ್ಮ ಸತ್ತರೆ ಎಡಭುಜ ಹೋದಂತೆ, ಗಂಡನ ಆಜ್ಞೆ ಒಳಗ ನಡೆಯುವಂತ ಹೆಂಡತಿ ಸತ್ತರೆ ಮನಿ ಒಳಗಿರುವಂತ ನಡುಗಂಬ ಮುರದಂತೆ.
ಹೌದು, ಹೆಂಗಕ್ಕದ್ರಿವ ಇದು?
ಹೌದವ ಹೌದು
ಅಕಸ್ಮಾತಾಗಿ ಗಂಡನ ಆಜ್ಞೆಯನ್ನ ಮೀರಿ ನಡೆಯುವಂತ ಹೆಂಡತಿ ಸತ್ತರೆ ಎಡಗಾಲಿನ ಚಪ್ಪಲಿ ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ.
ಹೌದು ಹೌದವ ಹೌದು, ಕರೆಯದ ಮಾತಿದು.
ಇದೇ ಮಾತು ಹೆಂಗ್ ಹೇಳ್ತಾರ?
ಹೆಂಗಿವ
ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ,
ಹೌದು,
ಭಕ್ತ?
ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಗಂಡನ ಮೇಲೆ ಪ್ರೀತಿ ಇಲ್ಲದ ಹೆಂಡತಿ ಇದ್ದರೇನು ಶಿವ, ಸತ್ತರೇನು ನಮ್ಮ ಕೂಡಲ ಸಂಗಮ ದೇವ.
ಭಕ್ತ ಹೆಂಡತಿ ಹೌದ್ರಿಪ್ಪ, ಹೌದು
ಇಲ್ಲಿ ಕೂಡಿರುವಂತ ಎಲ್ಲಾ ನನ್ನ ತಾಯಿ ಬಳಗಕ್ಕ ಒಂದು ಮಾತು ಏನು ಕೇಳೋದದಪ್ಪ ಅಂತ ಕೇಳಿದ್ರ, ಇವತ್ತು ಒಂದು ಸಲ ನಮ್ಮ ತಾಯಿ ತಂದೆ ನಮ್ಮನ್ನು ಮದುವೆ ಮಾಡಿ ಗಂಡನ ಮನೆಗೆ ಕಳಿಸಿರಪ್ಪ ಅಂತ ಕೇಳಿದ್ರ, ಅವತ್ತು ಹೆಂಗ ತಿಳ್ಕೊಬೇಕಾಗ್ಯದಪ್ಪ ಅಂದ್ರ, ಗಂಡನ ಮನಿನೇ ದೇವಾಲಯ, ಗಂಡನೇ ದೇವ್ರ, ಅತ್ತಿ ಮಾವನೇ ತಾಯಿ ತಂದೆ ತಿಳ್ಕೊಂಡು ಗಂಡ ಕುಡ್ಡಿರ್ಲಿ, ಕುಂಟಿರ್ಲಿ, ಹುಚ್ಚಿರ್ಲಿ, ಹುಳುಕಿರ್ಲಿ, ಬಡು ಇರ್ಲಿ, ಶ್ರೀಮಂತಿರ್ಲಿ,
ಹೌದು. ಏನ್ರಿವ? ಹೌದು, ಹೆಂಗ ತಿಳ್ಕೊಬೇಕ್ರಿವ? ಹೌದು, ತಿಳ್ಕೊಂಡು ಕಡಿಕ ಸುಂಬಳರೆ ಸೋರ್ಲಿ.
ಇವತ್ತ ಗಂಡ ಹುಚ್ಚಿರ್ಲಿ ಹುಳುಕಿರ್ಲಿ, ಚನ್ನಂಗಿ ಗಂಡನ ಜೋಡಿ ಚನ್ನಂಗಿ ಬಾಳೆ ಮಾಡ್ರಿ.
ಹೌದು,
ಯಾರು ದಯವಿಟ್ಟು ಗಂಡನ ಜೋಡಿ ಜಗಳ ಮಾಡಿ ತವ್ರ ಮನೆಗೆ ಹೋಗಬೇಡ್ರತ್ತ ನಿಮಗ ಕೈ ಮುಗಿದು ಕೇಳ್ತೀನಿ. ತವ್ರ ಮನೆಗೆ ಹೋಗಬೇಡ್ರತ್ತ ನಿಮಗ ಕೈ ಮುಗಿದು ಕೇಳ್ತೀನಿ.
ಹೌದು ಹೌದು ಹೌದ್ರಿವ. ಅಕ್ಕವ್ರ, ನನ್ನ ತಾಯಿ ಬಳಗಕ್ಕೆ ಒಂದು ಮಾತು ಹೇಳಿದ್ರಿ.
ಯಾಕ? ಏನತ್ತ?
ಗಂಡನ ಜೋಡ ಜಗಳಾಡಿ ತವ್ರ ಮನೆಗೆ ಬರಬೇಡ ಅಂತ ಹೇಳ್ರಿ.
ಹೌದು.
ತವ್ರ ಮನೆಗೆ ಯಾಕೆ ಬರಬೇಡತ್ರಿವ ತಾಯಿಗಳು ಬಳಗಕ್ಕ?
ಯಾಕಪ್ಪ ಅಂತ ಕೇಳಿದ್ರ, ಇವತ್ತು ತವ್ರ ಮನ್ಯಾಗ ನಿಮಗ ಬಂಗಾರ ತಾಟ್ನ್ಯಾಗ ನಿಮ್ಮ ಅನತಮ್ಮರು ಊಟಕ್ಕೆ ಹಾಕಿ ಕೊಟ್ಟರು ಕೂಡ ಗಂಡನ ಬಾಜು ಕೂತ್ ಒಂದು ಕಟ್ಟಕ ರೊಟ್ಟಿ ತಿಂದ್ರ ಅಲ್ಲಿ ನಿಮಗ ಕಿಮ್ಮತ್ತು ಸಿಗ್ತದ.
ಯಾಕ್ರಿವ? ಹೌದು ಹೌದಪ್ಪ, ಹೌದು.
ಅದೇ ನೀವು ತವ್ರ ಮನೆ ಗಂಡನ ಜೋಡಿ ಜಗಳಾಡಿ ತವ್ರ ಮನ್ಯಾಗ ಬಂದು ಬಂಗಾರ ತಾಟ್ನ್ಯಾಗ ಊಟ ಮಾಡಿದ್ರು ಕೂಡ, ರೇಷ್ಮೆ ಸೀರೆ ಉಟ್ಕೊಂಡ್ರು ಕೂಡ ಆ ಹೆಣ್ಣು ಮಗಳಿಗೆ ಅಲ್ಲಿ ಕಿಮ್ಮತ್ತು ಸಿಗಂಗಿಲ್ಲ.
ಹೌದ್ರಿಪ್ಪ, ಹೌದು.
ತವ್ರ ಮನೆ ದಾರಿ ಏಸು ದಿನದದ ಬಸನ್ನ?
ಏಸ್ ದಿನ್ರಿವ?
ಒಂದು ದಿನ ಹೋಗುದದ, ಒಂದು ದಿನ ಇರುದದ, ಒಂದು ದಿನ ಬರುದದ.
ಹೌದು.
ಮೂರು ದಿನದ ಸಂತೆ ತವ್ರ ಮನ್ಯಾಗ ಹೆಣ್ಮಕ್ಳದ ಅಧಿಕಾರ ಇರ್ತದ.
ಅಕ್ಕವ್ರ, ಮೂರ ದಿನ ಯಾಕ ಹದಿನೈದು ದಿನ ತಿಂಗಳಗಟ್ಲೆ ನಿಂದ್ರಲೆ ನಿಮಗ್ಯಾರು ಬ್ಯಾಡ ತರನ್ರಿ.
ಯಾಕ? ನಾವೆಲ್ಲ ನಿಂದ್ರ ಅವ್ರ ಕರೆ, ನೀವೇನ ಅನ್ನುಗಳದಿರ್ಲ.
ಹೌದು. ಹಾ ಹಾ.
ಬಾಳ ದಿನ ಆದ್ಮೇಲೆ ತಂಗಿ ನಾಲ್ಕು ರೊಟ್ಟಿ ಮಾಡುವ ಕಟುಗ ನಡಿ ನಿನ್ನ ಗಂಡ ಮನೆಗೆ ಬಿಟ್ಟು ಬರ್ತಾನತ್ತ ನೀವ್ ಅಂತೀರಿ.
ಅಕ್ಕವ್ರ, ನಾವು ಅನ್ಬೇಕತ್ತನಲ್ರಿ, ನಮಗೂ ಹಿಂದೆ ರಿಸ್ಕ್ ಇರ್ತತ್ರಿ.
ಹೆಂಗ? ಮತ್ತ ನೋಡ್ರಿ, ರಿಸ್ಕ್ ಇರ್ತದತ್ತ.
ಹೌದು ಹೌದು.
ನೀವು ವಿಚಾರ ಮಾಡ್ರಿ, ಬರೇ ಆ ಮಾತಿನಿಂದ ನಗಿ ಬರ್ಬೋದು ಕರೆ, ಅದ್ರ ಹಿಂದ ತಾತ್ಪರ್ಯ ಎಂತದೈತಿ ಹೇಳ್ತೇನೆ ಕೇಳ್ರಿ.
ಏನಿವ? ಹೌದು. ಏನ್ರಿವ?
ಇವತ್ತ ಹೆಣ್ಣು ಮಕ್ಕಳು ತವ್ರ ಮನೆಗೆ ಬರ್ಬೇಕಾದ್ರ ಅವ್ರದೊಂದು ಆಸೆ ಇರ್ತದ.
ಹಾ ಹಾ. ಹೌದು. ಏನತ್ರಿಪ್ಪ?
ಗಂಡನ ಮನ್ಯಾಗ ಏನ ಕಷ್ಟ ಇದ್ರು ಕೂಡ ನನ್ನ ತಾಯಿ ಮಕ್ಕ ನೋಡಿದ್ರ ಆ ಎಷ್ಟೋ ಕಷ್ಟಗಳ ಪರಿಹಾರ ಆಕ್ಕವತ್ತೆ ಒಂದು ಆಸೆ ಇಟ್ಟುಕೊಂಡು ಹೆಣ್ಣು ಮಗಳು ಬರ್ತಾಳ.
ಹೌದು. ಹಾ ಹಾ. ಹೌದ್ರಿಪ್ಪ.
ಆ ಹೆಣ್ಣು ಮಗಳು ಬಂದ ಕೂಡ್ಲೆ ಆ ಹೆಣ್ಣು ಮಗಳನ್ನ ತಾಯಿ ನೆತ್ತಿಗೆ ಎಣ್ಣೆ ಹಚ್ಚಿ ಎರಿತಾಳ.
ಹೌದ್.
ಆ ಹೆಣ್ಣು ಮಗಳ ಆಸರಿಕೆ ಬ್ಯಾಸರಿಕೆ ಕಳಿತಾಳ.
ಏ ಕಳಿತಾವಲ್ರಿಪ್ಪ.
ಆ ತಾಯಿ ತಂದೆ ಇರುತ್ತನ ಹೆಣ್ಣು ಮಕ್ಕಳದು ನಮ್ಮ ಮನಿ.
ಹೌದು.
ಆ ತಾಯಿ ತಂದೆ ತೀರಿ ಹೋದ ಮ್ಯಾಗ ದಯವಿಟ್ಟು ಯಾರು ತವ್ರ ಮನೆಯನ್ನ ಮರೆತು ಬಿಡ್ರಿ.
ಯಾರ ಮನಿ?
ತಾಯಿ ಸತ್ತ ಮರುದಿನ ಆ ತವ್ರ ಮನೆಯನ್ನ ನೀವು ಮರಿಬೇಕಾಗ್ಯದ, ನಾವು ಮರಿಬೇಕಾಗ್ಯದ.
ಹೌದು ಹೌದ್ರಿಪ್ಪ.
ಯಾಕ ಕೇಳು, ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ.
ಯಾಕ್ರಿವ? ತಾಯಿಲ್ಲದ ತವರ.
ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ.
ಹೌದು.
ಆ ತಾಯಿ ತೀರಿದ ಮ್ಯಾಗ ಅಲ್ಲಿ ಹೆಣ್ಣು ಮಕ್ಕಳಿಗೆ ಏನಿಲ್ಲೋ ಅಧಿಕಾರ, ಏನಿಲ್ಲೋ ಅಧಿಕಾರ.
ಈ ಮಾತು ಯಾರ ಮನುಷ್ಯಗೆ ಹೋಗಿ ಮುಟ್ತದ್ರಿವ?
ಇಲ್ಲಿ ಕೂಡಿರುವಂತ ಎಲ್ಲಾ ಹೆಣ್ಣು ಮಕ್ಕಳಿಗೂ ಈ ಮಾತು ಅರ್ಥ ಆಗ್ಲಿಲ್ಲ.
ಇದು ಯಾರಿಗ ಅರ್ಥ ಆಕ್ಕದ್ರಿಪ್ಪ?
ಯಾ ಹೆಣ್ಣು ಮಗಳು ಸಣ್ಣಾಗಿರ್ತಾಗ ತಾಯಿನ ಕಳ್ಕೊಂಡು ಪರದೇಶಿಯಾಗಿ ಬೆಳೆದು ಮುಂದೆ ಗಂಡನ ಮನೆಗೆ ಹೋದ ಕಾಲಕ್ಕ
ಬೆಳೆದು ಹಾ.
ಹಾ.
ಗಂಡನ ಕಷ್ಟ ತಾಳಲಾರ್ದೆ, ಅತ್ತಿ ಮಾವರ ಕಾಟ ತಾಳಲಾರ್ದೆ ತವ್ರ ಮನೆ ಕಡೆ ನೆನೆಸ್ತೈತಿ ಜೀವ.
ಹೌದ್. ಹಾ ಹಾ ಏನತ್ತಾಳ್ರಿಪ್ಪ?
ಇವತ್ತು ನನ್ನ ತವ್ರ ಮನ್ಯಾಗ ನನ್ನ ತಾಯಿ ಸತ್ರ ಏನಾಗ್ಯದ, ನಮ್ಮ ಅಣ್ಣ ಇವತ್ತು ತವ್ರ ಮನೆಗೆ ನನ್ನ ಕರಿಲಿಕ್ಕಂದ್ರ ಏನಾಗ್ಯದ, ನನ್ನ ತವ್ರ ಮನ್ಯಾಗ ಅಣ್ಣ ಇರ್ತಾನ, ಅಣ್ಣನ ಮಕ್ಳು ಇರ್ತಾವ, ಅಣ್ಣನ ಹೆಂಡ್ರಿರ್ತಾರ, ನೋಡಿ ಬರೋಣತ್ತೆ ಒಂದು ಸಣ್ಣ ನಂಬಿಕೆ ಇಟ್ಟುಕೊಂಡು ಆ ಹೆಣ್ಣು ಮಗಳ ಗಂಡನ ಮನಿ ಬಿಟ್ಟು ಓಡೋಡಿ ಓಡೋಡಿ ತವ್ರ ಮನಿ ಬಾಗಲ್ದಾಗ ಬಂದು ನಿತ್ರ
ಹೌದು. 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 ಹಾ ಹಾ ಹೌದ್ರಿಪ್ಪ. ಹೌದು. ಅವಾಗ ಏನ್ ಮಾಡ್ತಾರಿಪ್ಪ ಅಣ್ಣ ಅಣ್ಣನ ಹೆಂಡ್ರು?
ಆ ತಾಯಿಲ್ಲದ ಪರದೇಶಿ ಮಗಳನ್ನ ಕರೆದು ಒಂದು ಚರಿಗೆ ನೀರು ಕೊಡಲಿಲ್ಲ, ಬಾ ತಂಗಿ ಒಳಗತ್ತೆ ಒಬ್ರು ಕರೆಯಲ್ದಂತ ದಿಕ್ಕ ಆ ಹೆಣ್ಣು ಮಗಳಿಗೆ ಬಂದಿತ್ತು.
ಅವಾಗ ಹೆಣ್ಣು ಮಗಳು ಏನ್ ಮಾಡ್ತಾಳ್ರಿಪ್ಪ?
ಇಲ್ಲಿ ಕೂಡಿರುವಂತ ಹೆಣ್ಣು ಮಕ್ಕಳೊಳಗ
ಏನ ಏನ ಹಿಂಗ್ಯಾಕ್ರಿ ಗಪ್ಪರಿ ಕುಂಡ್ರಲ್ಲ ಹಿಂಗ್ಯಾಕ?
ಟೈಮ್ ಆಗ್ಯದ ಗೊತ್ತದ್ರಿ ಕಕ್ಕ, ಆದ್ರ ಹೆಣ್ಮಕ್ಳಿಗೆ ಕುಣಿಸ್ಬೇಕಾದ್ರ ಮಾತಾಡ್ಬೇಕಾಕದ. ಇಲ್ಲ ನಿಮಗ ಹಾಡ ಕೇಳ್ಬೇಕು ಅನ್ನೋ ಪ್ರೇಮ ಇತ್ತಂದ್ರ ಜನ ಎದ್ದು ಹೋತಂದ್ರ ನಾವು ಜವಾಬ್ದಾರಿ ಅಲ್ಲ. ಕಕ್ಕ ಚೆನ್ನಾಗಿ ಮಾತಾಡ್ಪ, ನೀ ಚೆನ್ನಾಗಿ ಮಾತಾಡ. ಇಲ್ಲ ಇಟ್ಟೆಲ್ಲಾ ಜನ ಸಂಪು ಕೂತಾರ. ಆ ಕಾಕ ನೋಡ, ಕಾಕ ನಿಮಗ ಹೆಣ್ಮಕ್ಳು ಇರ್ಬೇಕಲ್ಲ, ನನ್ನ ಹೊರಗೆ ಮಗಳು ಇರ್ಬೇಕಲ್ಲ ನಿನಗೂ.
ಅವ್ರಿಗೆ
ಇರ್ಲಿ ಇರ್ಲಿ ಕಾಕ, ನೀನು ನಮ್ಮ ಅಪ್ಪ ಇದ್ದಂಗ ಅಂದ್ರ ನಿನ್ನ ಪಾಪ ನಿನ್ನ ಕರ್ಮ ಧರ್ಮ ದೇವ್ರಿಗೆ ಬಿಟ್ಟಿನಪ್ಪ, ಆ ಕಡೆ ಹೋಗ್ಲಿ. ನಿನ್ನ ಮಾತು ನನಗೆ ಹತ್ತಂಗಿಲ್ಲ, ದೇವ್ರಿಗೆ ಹತ್ತಾವು, ಹೆಸರಿಟ್ಟು ಮಾತಾಡ. ಇರ್ಲಿ ಇರ್ಲಿ ಕಾಕ, ಹಿರಿ ಮನುಷ್ಯ ಅದಿ, ನಿನಗಂದ್ರ ನಂದು ಕಿಮ್ಮತ್ತಲ್ಲ, ಅದಕ್ಕೆ ಇರ್ಲಿ. ಆ ಯಾಕಂದ್ರೆ ಹೇಳ್ಬೇಕು ಅನ್ನೋ ಪ್ರೇಮ ಇತ್ತು. ಆ ದಯವಿಟ್ಟು ಆ ಏನು ತಪ್ಪು ತಿಳ್ಕೊಬೇಡ್ರಿ. ಇರ್ಲಿ ಕಾಕ, ನಿನ್ನ ಮಾತೇನೈತ್ಲ ದೇವ್ರ ನೋಡ್ಕೊಲಿ, ಆ ಕಡೆ ಬಿಡ್ಲಿ. ಅದಕ್ಕೆ ಪದ ಮುಗಿಸುನು ಬಸನ.
ಮುಗಿಸ್ರಿ ಮುಗಿಸ್ರಿ, ಒಟ್ಟ ಮಾತಾಡಬೇಡ್ರಿ ನಾ. ಆ ಮಂದಿ ಹೇಳಿಬೇಕ ಹೋಗ್ಲಿ ಅದಕ್ಕೆ.
ಜಮಖಂಡಿ ತಾಲೂಕ ಮುತ್ತೂರ ಊರ ಬೆಳಸಾದ ಕಲೆಯ ಮಡ್ಡಸದಂದ ಐತಿ ಮುತ್ತಿನ ಗುಡಿಯ. ಮಾಳನ್ನ ಕೂಸ ಬರ್ದಾರು ತ್ರಾಸ ತಿನ್ನಂಗಾಲಿನ ಕೆಳೆಯ ಗುರುವಾಗಿ ಬಂದ್ರು ಮಾಳಿಂಗರಾಯ.